ಸೈನಿಕರದು ಕೂಡ ಹೇಳಿದಿರಿ. ಇವತ್ತು ನಾಡು ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಾದ್ರೆ ಅವ್ರ ಕೊಡುಗೆನೂ ಬಹಳ ದೊಡ್ಡ ಪ್ರಮಾಣದೊಳಗದ. ನಾನು ರಾಜ್ಯಸಭಾ ಸದಸ್ಯನಾದ ನಂತರ ಅನೇಕ ಗಡಿ ಪ್ರದೇಶಕ್ಕೆ ಹೋಗಿ ಭೇಟಿ ಕೊಡುವಂತ ಒಂದು ಸಂದರ್ಭ ನನಗ ಪಾರ್ಲಿಮೆಂಟರಿ ಕಮಿಟಿಯಿಂದ ಸಿಕ್ತು. ಹೀಗಾಗಿ ಅಲ್ಲಿ ನೋಡಿದಾಗ ಬಹಳ ಗಂಭೀರವಾದಂತಹ ಸವಾಲು ಅವ್ರ ಎದುರುಗಡೆ ಅದಾವ. ನಾನು ಇತ್ತೀಚೆಗೆ ಅರುಣಾಚಲ ಪ್ರದೇಶಕ್ಕೆ ಹೋಗಿದ್ದೆ. ಹೋದಾಗ ಅಲ್ಲಿ ಬಾರ್ಡರ್ ಅಲ್ಲಿಂದ ಬಹಳ ಅಂದ್ರೆ 28 ಕಿಲೋಮೀಟರ್. ನಾನು ಹೇಳಿದೆ, ಆ ಬಾರ್ಡರ್ದಾಗ ನಮ್ಮ ಸೈನಿಕರು ಏನ್ ಮಾಡ್ತಾರೆ, ಒಂದ್ಸಲ ಹೋಗಿ ಬರೋಣ ಅಂತೇಳಿ. ಅಲ್ಲಿ ಬ್ರಿಗೇಡಿಯರ್ ಹೇಳಿದ್ರು, ಇಲ್ಲ ಬ್ಯಾಡ್ರಿ, ಅಲ್ಲಿ ನೀವು ಹೋದ್ರೆ ಉಸಿರು ಕಟ್ ಆಗ್ತದ, ಉಸಿರಾಟಕ್ಕೆ ತೊಂದರೆ ಅದ, ಅಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಅದ, ಬ್ಯಾಡ ಅಂತೇಳಿ. ನಾನು ಹೇಳಿದೆ, ದಿನ ಅಲ್ಲೇ ಇರ್ತಾರ ಅವರು, ಒಂದ್ ದಿವ್ಸಕ್ಕೆ ಹೋಗಿ ಬರಕ್ಕೆ ಏನ್ ಸಹಾಯ ಇದಾಗೋದಿಲ್ಲ, ತೊಂದರೆ ಆಗೋದಿಲ್ಲ, ನಡ್ರಿ ಹೋಗೋಣ ಅಂತ ಹೋದ್ವಿ ನಾವು. ಅವ್ರು ಹೇಳಿದಂಗೆ ಉಸಿರಾಟಕ್ಕೆ ತೊಂದರೆನೂ ಆಯ್ತು, ಅದು ಬೇರೆ ವಿಷಯ. ಆದ್ರೆ ಎಷ್ಟು ಕೋಲ್ಡ್ ಇರ್ತದಲ್ಲ ಅಲ್ಲಿ, ಅಷ್ಟು ತಂಪಾದ ಪ್ರದೇಶದೊಳಗೂ ಕೆಲಸ ಮಾಡಬೇಕು. ಅಲ್ಲಿಂದ ತೆಗೆದವ್ರನ್ನ ಜೆರೂಸಲಮ್ಗೆ ಹಾಕ್ಬಿಡ್ತಾರೆ, ರಾಜಸ್ಥಾನ್. ಅಲ್ಲಿ ಸಿಕ್ಕಾಪಟ್ಟೆ ಹಾಟ್ ಪರಿಸ್ಥಿತಿ, ಒಂದ್ ಕಡೆ ಬಿಸಿ, ಒಂದ್ ಕಡೆ ಕೋಲ್ಡ್, ಎರಡು ಪರಿಸ್ಥಿತಿಗೆ ಒಗ್ಗತಕ್ಕಂತ ದೇಹದಾರ್ಢ್ಯತೆಯನ್ನ ನಮ್ಮ ಸೈನಿಕರು ಕಾಪಾಡ್ಕೊಳ್ಬೇಕಾಗ್ತದೆ. ಪ್ರತಿ ದಿವಸ ಜೀವ ಕೈಯಾಗ ಹಿಡ್ಕೊಂಡು ಕೆಲಸ ಮಾಡುವಂತ ಸ್ಥಿತಿ. ಪಕ್ಕದ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಚೀನಾ ಇರ್ಬೋದು, ಯಾರು ಯಾವಾಗ ಬರ್ತಾರ ಗೊತ್ತಿಲ್ಲ. ಎಂಟೆಂಟು ದಿವಸ ನೀವು ಪಹರಿ ಮಾಡಕ್ ಹೋಗ್ತಾರ ಅವ್ರು. ಅವ್ರ ಹೆಗಲ ಮ್ಯಾಗ ಎಲ್ಲಾ ಫುಡ್ ಇಟ್ಕೊಂಡು, ಅವ್ರ ಬಟ್ಟೆ ಬರೇ ಸಾಮಾನು ಏನದಾವ, ಎಂಟೆಂಟು ದಿವಸ ಹೋಗ್ಬಿಡ್ತಾರ. ನೆಟ್ವರ್ಕ್ ಇರುದಿಲ್ಲ. ವಾಪಸ್ ಬಂದ್ಮೇಲೆ ಇನ್ನೊಮ್ಮೆ ಹುಟ್ಟಿ ಬಂದಂಗ ಅವ್ರು. ನಾವು ಅನೇಕ ಉದ್ಯೋಗಗಳನ್ನು ನೋಡ್ತೀವಿ ಬಹಳಷ್ಟು ಕಡೆ. ಒಂದು ಸಣ್ಣ ಅಂಗಡಿ ಹಾಕಿದಂತ ವ್ಯಕ್ತಿ ಕೂಡ ಲಾಭದ ಲೆಕ್ಕ ಹಾಕ್ತಾನೆ. ಒಂದ್ ವೇಳೆ ಲಾಭ ಇಲ್ಲ ಅಂತಂದ್ರ ಮರುದಿವಸ ಅದಕ್ಕೆ ಕೀಲಿ ಹಾಕ್ತಾನೆ. ಯಾವ ಪಟ್ಟಿ ಅಂಗಡಿ ತಗೊಳ್ರಿ, ಚಾದ ಅಂಗಡಿ ತಗೊಳ್ರಿ, ದೊಡ್ಡ ದೊಡ್ಡ ಇಂಡಸ್ಟ್ರಿ ತಗೊಳ್ರಿ. ಆದ್ರ ಈ ಲಾಭವೋ ಲುಕ್ಸಾನೋ ಏನೂ ಗೊತ್ತಿಲ್ಲ. ಈ ವರ್ಷ ಲಾಭ ಆಗಿಲ್ಲ, ಲುಕ್ಸಾನ್ ಆಗೈತೆ ಅಂತ ಮುಂದಿನ ವರ್ಷ ಬಿತ್ತುದು ಬಿಡುದಿಲ್ಲ. ಅದು ಯಾರಂದ್ರ ರೈತ ಒಬ್ಬ. ಶೂನ್ಯ ಸಿಂಹಾಸನಾಧೀಶ್ವರ ಶ್ರೀ ಅಲ್ಲಮ ಪ್ರಭುದೇವರ ನೂತನ ದೇವಸ್ಥಾನದ ಲೋಕಾರ್ಪಣೆ ಸಮಾರಂಭ. ಆ ಹಿನ್ನೆಲೆಯಲ್ಲಿ ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ, ಬಸವ ಪುರಾಣ ವಚನೋತ್ಸವ, 111 ಮಹಾತ್ಮರ ಮಂಟಪ ಪೂಜೆ, ಯುವಜನೋತ್ಸವ, ಜಾನಪದ ಸಂಭ್ರಮ, ಮಹಿಳಾ ಸಮಾವೇಶ, ಇವತ್ತಿನ ದಿನ ರೈತ ಮತ್ತು ಸೈನಿಕ ಸಮಾವೇಶ. ಈ ಸಮಾವೇಶದ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಪೂಜ್ಯ ಶ್ರೀ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಕಾಡಸಿದ್ದೇಶ್ವರ ಮಠ ಕನೇರಿ ಕೊಲ್ಲಾಪುರದ ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ನೀಲಕಂಠ ಮಠ ಹಳೆ ಹುಬ್ಬಳ್ಳಿಯ ಪೂಜ್ಯರಲ್ಲಿಯೂ, ಶಿವಕುಮಾರ ಮಹಾಸ್ವಾಮಿಗಳು ನಂದಿವೇರಿ ಮಠ ಕಪ್ಪತಗುಡ್ಡ ಮಹಾಸ್ವಾಮಿಗಳಲ್ಲಿಯೂ, ಹರ್ಷಾನಂದ ಮಹಾಸ್ವಾಮಿಗಳಲ್ಲಿಯೂ, ಶಂಕರಾರೂಢ ಮಹಾಸ್ವಾಮಿಗಳಲ್ಲಿಯೂ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತಾ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಬೀಳಗಿಯ ಹಿರಿಯರಾದ ಸಿದ್ದಪ್ಪ ಬೀಳಗಿ ಅವರೇ, ಬಿದ್ರಿ ಅವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂಥ ಸಿದ್ದು ಸೌದಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮೆಲ್ಲರಿಗೂ ಈಗಾಗಲೇ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಮತ್ತು ವೇದಿಕೆಯನ್ನು ನಿರ್ಗಮಿಸ್ತಾ ಇರತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಕೆ.ಎಸ್. ಈಶ್ವರಪ್ಪ ಸಾಹೇಬ್ರೆ, ರೈತ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಕೋಮಾರ್ ಅವರನ್ನು ಒಳಗೊಂಡಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಳೆದ ಒಂದು ತಿಂಗಳಿಂದ ಅಂತ ಅನಿಸ್ತದೆ ನನಗೆ, ಚಾಮರಸ ವಿರಚಿತ ಪ್ರಭುಲಿಂಗ ಲೀಲೆಯ ಕುರಿತು ಅತ್ಯಂತ ಉತ್ಕೃಷ್ಟವಾದ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥ ಪೂಜ್ಯ ಶ್ರೀ ಮಹಂತ ಪ್ರಭು ಸ್ವಾಮಿಗಳವರು ಅವರಲ್ಲಿಯೂ ಕೂಡ ಭಕ್ತಿಪೂರ್ವಕ ನಮಸ್ಕಾರವನ್ನು ಅರ್ಪಿಸ್ತಾ, ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಒಂದ್ ಕಡೆ ಆದ್ರ, ಈ ನಾಡನ್ನ ರಕ್ಷಣೆ ಮಾಡ್ತಕ್ಕಂಥ, ಗಡಿಯಲ್ಲಿ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ರಕ್ಷಣೆ ಮಾಡ್ತಕ್ಕಂಥ ಸೈನಿಕ, ಈ ಇಬ್ರು ದೇಶದ ಎರಡು ಕಣ್ಣುಗಳಿದ್ದಂತೆ. ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಪ್ರಾರಂಭದೊಳಗ ರೈತ ಗೀತೆ ಹಾಡಿದರು. ರಾಷ್ಟ್ರಕವಿ ಕುವೆಂಪು ಅವರು ಆ ರೈತ ಗೀತೆಯನ್ನ ಬರೆದಿದ್ದಾರೆ. ಕುವೆಂಪು ಅವರು ಇನ್ನೊಂದು ಕಡೆ ಎಲ್ಲೋ ಬರೆದಾಗ ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡ್ತಾರೆ. ಈ ಜಗತ್ತಿನೊಳಗ ಮೊದಲ ಬಾರಿಗೆ ನಾಗರಿಕತೆ ಅನ್ನುವಂಥದ್ದು ಎಲ್ಲಾದ್ರೂ ಮೂಡಿ ಬಂದಿದ್ರ ಅದು ರೈತನಿಂದ ಅಂತೇಳಿ. ಹೆಂಗ ಅಂತೇಳಿ ವಿಶ್ಲೇಷಣೆ ಮಾಡ್ತಾ ಅವ್ರು ಹೇಳ್ತಾರ, ಮೊದಲ ಮನುಷ್ಯ ಮಂಗನಾಗಿದ್ದ, ಯಾವುದೇ ನಾಗರಿಕತೆಯ ಲಕ್ಷಣ ಇರಲಿಲ್ಲ ಮನುಷ್ಯನ ತೆಕ. ಆದ್ರೆ ಯಾವಾಗ ಈ ಜಗತ್ತು ಬೆಳಿಲಿಕ್ಕೆ ಪ್ರಾರಂಭ ಆಯಿತು, ಅನ್ನದ ಕೊರತೆ ಆದಾಗ ಬೀಜವನ್ನು ಬಿತ್ತಿ ಅನ್ನವನ್ನು ನೀಡಿದಂಥದ್ದು, ಅಲ್ಲಿಂದ ರೈತ ಸಂಸ್ಕೃತಿ ಪ್ರಾರಂಭ ಆಯಿತು ಅಂತೇಳಿ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಕೇವಲ ಅನ್ನ ಅಷ್ಟೇ ಅಲ್ಲ, ಬಟ್ಟೆಯನ್ನ ಕೊಡೋದ್ರ ಮುಖಾಂತರ. ಅವತ್ತು ಬಟ್ಟೆನೂ ಇರಲಿಲ್ಲ ಯಾರಿಗೆ, ಮನುಷ್ಯರಿಗೆ.
ಅಂದ್ರೆ ಬಟ್ಟೆಯನ್ನ ನೇಯ್ಬೇಕಾದ್ರೆ ಹತ್ತಿ ಬೇಕು. ಆ ರೀತಿಯಾದಂಥ ಸಂಸ್ಕಾರ ಅವತ್ತಿಂದ ಪ್ರಾರಂಭ ಆಯಿತು. ಆ ನಾಗರಿಕತೆಯ ಸಂಸ್ಕೃತಿಯನ್ನ ಪ್ರಾರಂಭ ಮಾಡಿದಂತ ಮೊದಲ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ರೈತ ಅನ್ನುವಂಥ ಮಾತನ್ನ ಅವ್ರು ಅವತ್ತು ಹೇಳಿದಂತನೂ ಕೂಡ ಇವತ್ತು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಈ ಹಾಡಿನೊಳಗೊಂದು ಬಹಳ ಅರ್ಥಗರ್ಭಿತವಾದಂತ ವಾಕ್ಯಗಳನ್ನ ಬಹಳಷ್ಟು ತಾವು ಗಮನಿಸ್ಬೇಕು. ಎಲ್ಲನೂ ಹೇಳಕ್ ಹೋಗೋದಿಲ್ಲ. ಒಂದು ಪ್ಯಾರಾಗ್ರಾಫ್ ನಾವು ನೆನಪು ಮಾಡ್ಕೊಂಡ್ರೆ, ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ಜಗತ್ತಿನಾಗ ಏನ್ ನಡೀತಿದ್ ಗೊತ್ತಿಲ್ಲ, ರೈತರು ಮಾತ್ರ ತಮ್ಮ ಕೆಲಸ ಬಿಡುದಿಲ್ಲ ಅನ್ನುವಂಥದ್ದು ಕವಿ ಉಲ್ಲೇಖ ಮಾಡ್ತಾರೆ. ರಾಜ್ಯಗಳು ಉದಿಸಲಿ, ರಾಜ್ಯಗಳ ಅಳಿಯಲಿ, ಹಾರಲಿ ಗದ್ದುಗೆ ಮುಕ್ಕಟಗಳು. ಅಂದ್ರೆ ಯಾವ ರಾಜ್ಯ ಹುಟ್ಟಿತು, ಯಾವ ರಾಜ್ಯ ಅಳಿಸಿ ಹೋತು, ಯಾರ ಗದ್ದಿಗೆ ಹಾಳಾತು, ಯಾರ ಮುಕುಟ ಹಾಳಾತು ನೋಡಂಗಿಲ್ಲ. ಅಂದ್ರೆ ಅವತ್ತು ರಾಜ ಮಹಾರಾಜರಿದ್ರು, ಅವತ್ತಿನ ಬಿಡ್ರಿ, ಇವತ್ತು ಕೂಡ ಯಾರ ರಾಜ್ಯದೊಳಗೆ ಆಡಳಿತ ನಡೆಸ್ತಾರ ಅನ್ನುವಂತ ವಿಚಾರಕ್ಕೆ ರೈತ ಹೋಗಂಗಿಲ್ಲ. ಅವು ತನ್ನ ಕೆಲಸದೊಳಗ ಮಗ್ನಾಗಿರ್ತಾನ ಅನ್ನುವಂಥದ್ದು ಹೇಳ್ತಾರೆ. ಮುಂದುವರೆದು ಹೇಳ್ತಾರ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದನವ ಬಿಡುವುದೇ ಇಲ್ಲ. ಆಮೇಲೆ ಇನ್ನೊಂದು ವಾಕ್ಯ ಬಹಳ ಅರ್ಥಪೂರ್ಣ ಅದ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ ಅಂತೇಳಿ. ಅಂದ್ರೆ ಯಾರಾದ್ರೂ ಕರ್ಮಜೀವಿ ಅಂತೇಳಿ ಜಗತ್ತಿನೊಳಗೆ ಪರಿಚಯ ಆಗ್ತಿದ್ದಂದ್ರೆ ಅದು ರೈತ. ಮತ್ತು ಯಾರಾದ್ರೂ ಧರ್ಮ ಅಂತ ಪಾಲಿಸ್ತಿದ್ರೆ ಅದು ರೈತ ಮಾತ್ರ. ಯಾಕೆ ಈ ಮಾತನ್ನ ಕವಿ ಹೇಳಿದ್ರು ಅಂತಂದ್ರ, ನಾವು ಅನೇಕ ಉದ್ಯೋಗಗಳನ್ನು ನೋಡ್ತೀವಿ ಬಹಳಷ್ಟು ಕಡೆ. ಒಂದು ಸಣ್ಣ ಅಂಗಡಿ ಹಾಕಿದಂತ ವ್ಯಕ್ತಿ ಕೂಡ ಲಾಭದ ಲೆಕ್ಕ ಹಾಕ್ತಾನೆ. ಒಂದ್ ವೇಳೆ ಲಾಭ ಇಲ್ಲ ಅಂತಂದ್ರ ಮರುದಿವಸ ಅದಕ್ಕೆ ಕೀಲಿ ಹಾಕ್ತಾನೆ. ಯಾವ ಪಟ್ಟಿ ಅಂಗಡಿ ತಗೊಳ್ರಿ, ಚಾದ ಅಂಗಡಿ ತಗೊಳ್ರಿ, ದೊಡ್ಡ ದೊಡ್ಡ ಇಂಡಸ್ಟ್ರಿ ತಗೊಳ್ರಿ. ಆದ್ರ ಈ ಲಾಭವೋ ಲುಕ್ಸಾನೋ ಏನೂ ಗೊತ್ತಿಲ್ಲ. ಈ ವರ್ಷ ಲಾಭ ಆಗಿಲ್ಲ, ನುಕ್ಸಾನ್ ಆಗೈತೆ ಅಂತ ಮುಂದಿನ ವರ್ಷ ಬಿತ್ತುದು ಬಿಡುದಿಲ್ಲ. ಅದು ಯಾರಂದ್ರ ರೈತ ಒಬ್ಬ. ನಾವು ಇತ್ತೀಚೆಗೆ ಈ ಕಾಲಮಾನದೊಳಗೆ ಕಂಡ ಕೇಳಿರದಂತ ಒಂದು ಅವಘಡ ಸಂಭವಿಸ್ ಜಗತ್ತಿಗೆ. ಕರೋನಾ ಬಂದ್ಬಿಡ್ತು. ಇಡೀ ಜಗತ್ತಿನ ವ್ಯವಸ್ಥೆನ ಸ್ತಬ್ಧ ಆಗಿಬಿಡ್ತು. ಒಂದ್ಸಲ ನಮ್ಮ ಸಾರಿಗೆ ಸಂಚಾರ ನಿಂತು ಬಿಡ್ತು, ನಮ್ಮ ಊರಿಗೆ ಬರೋ ಬಸ್ಗಳೆಲ್ಲ ನಿಂತ್ಬಿಟ್ಟು, ಪ್ರೈವೇಟ್ ವೆಹಿಕಲ್ಗಳು ನಿಂತ್ಬಿಟ್ಟು, ಟ್ರೈನ್ಗಳು ನಿಂತ್ಬಿಟ್ಟು, ವಿಮಾನಗಳು ನಿಂತ್ಬಿಟ್ಟು, ಶಾಲೆ ಕಾಲೇಜುಗಳು ಸೂಟಿ ಕೊಟ್ಟು, ಇಂಡಸ್ಟ್ರಿಗಳು ಬಂದಾದವು, ಹೋಟೆಲ್ಗಳು ಬಂದಾದವು. ಆದ್ರ ಬಂದ್ ಆಗ್ಲಾರ್ದಂತ ಒಂದೇ ಒಂದು ಉದ್ಯೋಗ ಯಾರು ಇತ್ತಂದ್ರೆ ಅದು ರೈತರ ಉದ್ಯೋಗ ಬಂದ್ ಆಗ್ಲಿಲ್ಲ. ಅವ ಅವತ್ತೂ ಕೂಡ ದುಡ್ದ, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಕೆಲಸ ಯಾರು ಮಾಡಿದ್ರ ಅಂದ್ರ ರೈತ ಮಾಡಿದ. ಹೀಗಾಗಿ ಈ ರೈತನ ಕಾಯಕವನ್ನ ಇದು ವೃತ್ತಿ ಅಲ್ಲ, ಇದೊಂದು ಧರ್ಮ ಅಂತೇಳಿ ನಮ್ಮ ರೈತರು ತಗೊಂಡು ಹೊಂಟಿದ್ದಾರೆ ಮುಂದೆ. ಹೀಗಾಗಿ ಜಗತ್ತು ಅನ್ನ ಕಾಣ್ಲಿಕ್ಕೆ ಸಾಧ್ಯ ಆಗಿದೆ. ಆದ್ರೆ ಬಹಳಷ್ಟು ಸಲ ನಾವು ಲೆಕ್ಕ ಹಾಕ್ತೀವಿ. ಒಟ್ಟು ದೇಶದ ಜನಸಂಖ್ಯೆಯನ್ನ ನಾವು ಲೆಕ್ಕ ಹಾಕಿದಾಗ 48% ಜನ ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿದಾರೆ ಅಂತೇಳಿ ನಮಗೊಂದು ಅಂಕಿ ಸಂಖ್ಯೆ ಸಿಗ್ತದೆ. ಎಷ್ಟು? 48%. 100 ಜನ ನಾವು ಅದೀವಿ ಅಂದ್ರೆ 48 ಮಂದಿ ಒಕ್ಕಲತನ ಅಥವಾ ಒಕ್ಕಲತನಕ್ಕೆ ಪೂರಕ ಆಗುವಂತ ಚಟುವಟಿಕೆ ಯಾವುದೇ, ಅವ ಕಸ ಕೆತ್ತಿರ್ಬೋದು, ನೀರು ಹಾಸ್ತಿರ್ಬೋದು, ದನ ಕಾಯ್ತಿರ್ಬೋದು, ಟ್ರ್ಯಾಕ್ಟರ್ ಹೊಡಿತಿರ್ಬೋದು, ಕಬ್ಬು ಕಡಿತಿರ್ಬೋದು. ಜಮೀನಿದ್ದವರ ರೈತರಂತಲ್ಲ, ರೈತನ ಒಟ್ಟು ಚಟುವಟಿಕೆಯಲ್ಲಿ 48% ಜನ ಭಾಗವಹಿಸ್ತಾರೆ. ಉಳಿದ 52% ಜನ ಯಾರು ವ್ಯಾಪಾರ ಮಾಡ್ಕೊಂಡಿದಾರ, ಯಾರು ನೌಕರಿ ಮಾಡ್ಕೊಂಡಿದಾರ, ಯಾರು ಇಂಡಸ್ಟ್ರಿ ಮಾಡಿದಾರ, ಈ ರೀತಿ ಬೇರೆ ಬೇರೆ ಉದ್ಯೋಗಗಳಲ್ಲಿ ಹಂಚಿ ಹೋಗಿದ್ದಾರೆ. ಆದ್ರ ಈ ದೇಶದ GDP ಕೊಡುಗೆಯಲ್ಲಿ ನಮ್ಮ ಪಾಲು, ರೈತರ ಪಾಲು ಎಷ್ಟದ ಅಂತೇಳಿ ನಾವು ಒಂದ್ಸಲ ಯೋಚನೆ ಮಾಡಿದಾಗ 2014 ಲೆಕ್ಕ ತಗೊಂಡ್ರೆ ನಾವು ಬಹಳ ಶೋಚನೀಯ ಸ್ಥಿತಿಯೊಳಗಿತ್ತು. 10 ವರ್ಷದ ಹಿಂದಿನ ಲೆಕ್ಕ ತಗೊಂಡ್ರೆ ಕೇವಲ 11% ಮಾತ್ರ ನಮ್ಮ ಕೊಡುಗೆ, 89% ಉಳಿದವರೆಲ್ಲರೂ ಕೊಡುಗೆ. ಹತ್ತತ್ರ ನಾವು 50 ಮಂದಿ ಇದೀವಿ, ನಮ್ಮದು ಕೊಡುಗೆ ಬಹಳ ಕಡಿಮೆ ಇದೆ ದೇಶಕ್ಕೆ ಆರ್ಥಿಕ ಸ್ಥಿತಿಯ ಬೆಳವಣಿಗೆಗಳು. ಉಳಿದವರು ಅಷ್ಟೇ ಅದಾರ, ಅವ್ರದ್ದು 89. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಅವರು ಇತ್ತೀಚೆಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಮಾಡಿಸಿದ್ರು. ದೇಶ ತನ್ನ ಕಾಲ ಮೇಲೆ ತಾನು ನಿಲ್ಬೇಕನ್ನುವಂತ ಕಲ್ಪನೆ ಇಟ್ಟುಕೊಂಡು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದರು. 50% ಜನ ಉಳಿದವರಿಗಿಂತ ನಾವು ಬಿಸಿಲೊಳಗೆ ಹೆಚ್ಚು ಶ್ರಮ ಹಾಕಿದ್ರು ಕೂಡ, ನನ್ನ ನೆತ್ತರವನ್ನ ಸುಟ್ಟು ಬೆವರಾಗಿ ಹರಿಸಿದ್ರು ಕೂಡ ನನ್ನ ಇನ್ಕಮ್ ಕಡಿಮೆ ಅದ, ಉಳಿದವ್ರ ಇನ್ಕಮ್ ಜಾಸ್ತಿ ಅದ. ಭಾರತ ಹೆಂಗೆ ವಿಕಸಿತ ಆಗ್ಲಿಕ್ಕೆ ಸಾಧ್ಯ ಅದ? ಹೀಗಾಗಿ ಅವರು ಬಹುತೇಕ ರೈತರ ಪರವಾಗಿ ಅನೇಕ ಚಿಂತನೆಗಳನ್ನ ಮಾಡ್ತಾ ಮಾಡ್ತಾ ನಾವೀಗ ಎಲ್ಲಿ ಬಂದ್ಬಿಟ್ಟಿದೀವಿ ಅಂದ್ರೆ 20% ನಮ್ಮ ಕೊಡುಗೆ, GDP ಕೊಡುಗೆ 20. 20ಕ್ಕೆ ನಾವು ತೃಪ್ತಿ ಪಡ್ಬೇಕೇನು? ಪಡಬೇಕಿಲ್ಲ. ಹಂಗಂತೇಳಿ ಈ 85% ಜನ, ಸಾರಿ, ಇನ್ನು ಉಳಿದಂತ 52% ಜನ 80% ಉತ್ಪಾದನೆ ಮಾಡ್ತಾರಂತೇಳಿ ಎಲ್ಲರೂ ನಾವು ಆ ಕಡೆ ಹೊಂಟಿವಿ ಅಂತಂದ್ರ ಈ ದೇಶ ಬದುಕಲಿಕ್ಕೆ ಸಾಧ್ಯ ಏನು? ಎಲ್ಲರೂ ಕಂಪ್ಯೂಟರ್ ಇಂಜಿನಿಯರ್ ಆದ್ರೆ ಕಂಪ್ಯೂಟರ್ದೊಳಗೆ ಏನು ಅಕ್ಕಿ ಬೆಳೆಯಕ್ಕಾಗೋದಿಲ್ಲ, ಗೊಂಜಾಳ ಬೆಳೆಯಕ್ಕಾಗೋದಿಲ್ಲ, ಗೋಧಿ ಬೆಳೆಯಕ್ಕಾಗೋದಿಲ್ಲ, ಕಬ್ಬು ಬೆಳೆಯಕ್ಕಾಗೋದಿಲ್ಲ.
ಇಡೀ ಜೀವ ಸಂಕುಲ ನಿಂತಿರುವಂತದ್ದು ಯಾವುದ್ರ ಮೇಲೆ ಅಂದ್ರೆ ರೈತ ಕುಲದ ಮೇಲೇನೆ ಇವತ್ತು. ಹೀಗಾಗಿ ಅದರ ಬಗ್ಗೆ ವಿಶೇಷವಾದಂತ ಚಿಂತನೆ ಇತ್ತೀಚೆಗೆ ಆಗ್ಬೇಕಾಗ್ಯದ. ಆ ಚಿಂತನೆಯನ್ನ ಪ್ರಾರಂಭ ಮಾಡಿದಂತ ಮೊದಲ ಪೂಜ್ಯರಂದ್ರ ನಮ್ಮ ಕನೇರಿ ಸ್ವಾಮೀಜಿಯವರು. ನನಗೆ ಬಹುಶಃ ಕಾಣಿಸ್ತದೆ, ಈ ವೇದಿಕೆ ಮೇಲೆ ನಾನು ಆಗ್ರಹ ಮಾಡ್ತೇನೆ, ಬಹುಶಃ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರನೂ ಬರೀಬೇಕಂತ ಇವತ್ತು ನಾನು ಸಂಕಲ್ಪ ಮಾಡ್ಕೊಂಡಿದ್ದೇನೆ. ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಮಾಡ್ತಾರೆ ಬಹಳ ಮಂದಿ, ಒಂದೊಂದು ಕಂಪನಿಗೋ ಒಂದೊಂದು ಪ್ರಾಡಕ್ಟಿಗೋ ಅಂಬಾಸಿಡರ್ ಅಂತ ಮಾಡ್ತಾರೆ. ಇವತ್ತೇನಾದ್ರೂ ಕೃಷಿ ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ ಯಾರನ್ನಾರು ಮಾಡ್ಬೇಕಾದ್ರೆ ಭಾರತದ ಕೃಷಿ ಸಂಸ್ಕೃತಿಯ ಸಂತ ಅಂದ್ರ ಪೂಜ್ಯ ಕನೇರಿ ಸ್ವಾಮೀಜಿಗಳು ಅಂತ ಅತ್ಯಂತ ಅಭಿಮಾನದಿಂದ ಹೇಳಬೇಕಾಗ್ತದೆ. ಪ್ರಧಾನಿಗಳಿಗೆ ಒತ್ತಾಯನೂ ಕೂಡ ಮಾಡ್ಬೇಕಂತ ನನಗನ್ನಿಸ್ತದೆ. ಯಾಕಂದ್ರೆ ರೈತರ ಬಗ್ಗೆ ಮಾತಾಡೋರೇ ಇಲ್ಲ ಯಾರು. ನಾವು ಮಾತಾಡಿದ್ರೆ ಅಲ್ಲಿ ಅಪರಾಧ ಆಗ್ತೈತಿ ಅನ್ನುವಂತ ಒಂದು ವಿಚಾರದೊಳಗೆ ನಾವೆಲ್ಲ ಸುಮ್ಮಿದ್ದು ಬಿಡ್ತೀವಿ. ಅವಾಗವಾಗ ಧ್ವನಿ ಎತ್ತಬೇಕಾಗ್ತದೆ ರೈತರ ಪರವಾಗಿನೂ ಕೂಡ. ಹೀಗಾಗಿ ಈ ಅಂಕಿ ಸಂಖ್ಯೆಗಳನ್ನು ಗಮನಿಸಿದಾಗ ನಮ್ದು ವ್ಯತ್ಯಾಸ. ನಾನು ನೋಡ್ತೀನಿ ಬಹಳಷ್ಟು ಜನ ಇವತ್ತು ಕೃಷಿ ಕುಟುಂಬದೊಳಗ, ನಾನು ಕೂಡ ಕೃಷಿ ಕುಟುಂಬದಿಂದ ಬಂದಂತ ವ್ಯಕ್ತಿ, ನಮ್ಮ ತಂದೆ ತಾಯಿ ಕೃಷಿ ಮಾಡ್ಕೊಂಡ್ ಬಂದಂತವ್ರು, ನಾನು ಗ್ರಾಮೀಣ ಪ್ರದೇಶದೊಳಗ ಹುಟ್ಟಿದಂತ ವ್ಯಕ್ತಿ. ಹೀಗಾಗಿ ನಾವು ನೋಡ್ತಿದ್ವಿ, ಮೊದಲ ಇಡೀ ಕುಟುಂಬ ಕೃಷಿ ಮಾಡ್ಲಿಕ್ಕೆ ತೊಡಗ್ತಾ ಇತ್ತು. ಅವತ್ ನಮ್ಮ ಮನೆಗಳದಾಗ ಹೇಳ್ತಿದ್ರು, ಹೆಸರುಗೊಂಡ ಯಾರನ್ನು ಕರಿತಿರ್ಲಿಲ್ಲ. ಇವ ಎತ್ನ್ಯಾವ, ಇವ ನೀರ್ ಹಸವ, ಈ ರೀತಿಯಾದಂತ ಹೆಸರುಗಳಿದ್ದು. ಎತ್ನ್ಯಾವ ಬಂದಲ್ಲಿ ನೋಡಂತಿದ್ರು, ಏ ನೀರ್ ಹಸವ ಬಂದ ನೋಡಲ್ಲ ಅಂತಿದ್ರು, ಏ ಎಮ್ಮ್ಯಾವ ಬಂದ ನೋಡಲ್ಲ. ಅಂದ್ರ ಒಬ್ಬೊಬ್ಬರಿಗೆ ಒಂದೊಂದು ಡ್ಯೂಟಿ ಇದ್ದು ಎಲ್ಲರೂ ಕೃಷಿ ಕೆಲಸದೊಳಗೆ ಮಗ್ನ ಆಗ್ತಿದ್ರು. ಅಪ್ಪ ಬೆಳಿಗ್ಗೆ ಎದ್ದು ಎತ್ತ ಹೊಡ್ಕೊಂಡು ಗಳೆ ಹೊಡ್ಯಾಕ ಹೊಂಟ್ರ ಅವ್ವ ಒಂದ್ ಸ್ವಲ್ಪ ಲೇಟ್ ಆಗಿ ನ್ಯಾರೆ ಕಟ್ಕೊಂಡು ಒಂದ್ ಸ್ವಲ್ಪ ದನಪನ ಇದ್ರೆ ತಗೊಂಡು ಹೊಲಕ್ಕೆ ಹೋಗುವಂತ ಸಂಸ್ಕೃತಿ ಇತ್ತು. ನಾವು ಸಾಲಿ ಬಿಟ್ಟು ಕೂಡಲೇ ನೆಟ್ಟಗೆ ಹೊಲಕ್ಕೆ ಹೋಗುವಂತ ಒಂದು ಸಂಸ್ಕೃತಿ ಇತ್ತು. ಆದ್ರೆ ಇವತ್ತು ಏನಾಗ್ಬಿಟ್ಟದ ಅಂದ್ರೆ ಅಪ್ಪ ಹೇಳಾಕತ್ತಾನ, ನಾನ್ ಕಷ್ಟಪಟ್ಟಿದ್ ಸಾಕು, ನೀನು ಕಷ್ಟ ಪಡೋದು ಬೇಡ, ಒಂದು ಪ್ಯೂನ್ ಆಗುವಲ್ಲ ಯಾಕಪ್ಪ, ಎಲ್ಲಾರು ನೌಕರಿ ಹಿಡ್ಕೊ ಅಂತ ಹೇಳಾಕತ್ತಾನ. ಅನೇಕ ಜನ ಬೆಂಗಳೂರಾಗ ಸಿಗ್ತಾರೆ ನಮಗೆ, ನಾನು ನೋಡ್ತೀನಿ ಅಲ್ಲಿ. ಅಲ್ಲಿ ಕೇಳ್ತೇನೆ ಏನ್ ಮಾಡ್ತೀರಿ ಅಂತೇಳಿ, ಒಂದು ಕಂಪನಿಯಾಗ ಅದೀರಿ ಅಂತ. ಕಂಪನಿಯಾಗ ಏನದಾರ, ಏನ್ ಬಹಳ ದೊಡ್ಡ ನೌಕರಿ ಇಲ್ಲ, ಎಲ್ಲೋ ಸೆಕ್ಯೂರಿಟಿನೋ ಏನೋ ಕೆಲಸ ಮಾಡ್ತಾರ. 20-25 ಸಾವಿರ ರೂಪಾಯಿ ಪಗಾರ, 10,000 ರೂಪಾಯಿ ಮನಿ ಬಾಡಿಗೆನೋ ಹೋಕೈತಿ, ಒಂದ್ 10,000 ರೂಪಾಯಿ ರೇಷನ್ಗೆ ಹೋಕೈತಿ, ಒಂದ್ 4-5 ಸಾವಿರ ರೂಪಾಯಿ ಅರಿವಿ ದವಾಖಾನಿಗೆ ಹೋಕೈತಿ. ವ್ಯತ್ಯಾಸ ಆದ್ರೆ ಮನಿಂದ ಕೊಟ್ಟು ಕಳ್ಸ್ಬೇಕಾಕೈತಿ ಅವ್ರಿಗೆ. ಈ ರೀತಿಯಾದಂತ ನೌಕರಿ ಮಾಡಕ ನಮ್ಮ ರೈತ ಕುಟುಂಬದಿಂದ ಹೊರಗೆ ಹೊಂಟಿದಾರ ಹುಡುಗರು. ಆದ್ರೆ ಈ ಬದಲಾವಣೆ ಆಗ್ಬೇಕಲ್ಲ, ಈ ಬದಲಾವಣೆ ಆಗ್ಬೇಕಂತಂದ್ರ ನಾವು ಕೂಡ ಜಾಗೃತ ಆಗಬೇಕಾದಂತ ಅವಶ್ಯಕತೆ ಇದೆ. ರೈತರು ಕೂಡ ನಾವು ಜಾಗೃತ ಆಗಬೇಕು, ಸರ್ಕಾರನೂ ಜಾಗೃತ ಮಾಡಬೇಕಾದಂತ ಅಗತ್ಯ ಇದೆ. ಸಂದರ್ಭ ಸಿಕ್ಕಾಗ ರೈತರ ಪರವಾಗಿ ಧ್ವನಿ ಎತ್ತಕ್ಕಂತ ಕೆಲಸ ಚುನಾಯಿತ ಪ್ರತಿನಿಧಿಗಳು ಕೂಡ ಮಾಡ್ಬೇಕಾಗ್ತದೆ. ತಪ್ಪಲ್ಲ ಅದು. ಎಲ್ಲಿ ತಪ್ಪೇದ ಅನ್ನೋದು ಹೇಳೋದಕ್ಕೆ ಜನ ನಮ್ಮ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಇದು ಸರಿ ಇಲ್ಲ, ಇದು ಸರಿ ಆಗ್ಬೇಕನ್ನುವಂತ ಚಿಂತನೆಯನ್ನ ನಾವು ಮಾಡದೆ ಹೋದ್ರ ಈ ರೈತ ಸಂಸ್ಕೃತಿ ಅನ್ನುವಂಥದ್ದು ಉಳಿದಿಲ್ಲ.
ಎರಡು ಸಂಸ್ಕೃತಿಗೆ ಬೆಲೆ ಕೊಡ್ತೀವಿ ನಾವು. ಒಂದು ಋಷಿ ಸಂಸ್ಕೃತಿ, ಯಾರು ಸ್ವಾಮೀಜಿಗಳದಾರ ಸ್ವಾಮೀಜಿಗೆ ಬಹಳ ಗೌರವ ಕೊಡ್ತೀವಿ ಈ ದೇಶದೊಳಗೆ ನಾವು. ಇನ್ನೊಂದು ಕೃಷಿ ಸಂಸ್ಕೃತಿ. ಈ ಕೃಷಿ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳದೆ ಹೋದ್ರ ಬಹುಶಃ ಈ ದೇಶಕ್ಕೆ ದೊಡ್ಡ ಅಪಾಯ ಕಟ್ಟಿರುವಂತದ್ದು ನಮಗೆಲ್ಲ ಅತ್ಯಂತ ಸ್ಪಷ್ಟವಾಗಿ ಕಾಣ್ತದೆ. ಎಲ್ರಿಗೂ ಗೊತ್ತದ ಇದು ತಪ್ಪಾಗತೈತಿ ಎಲ್ಲೋ ಅಂತೇಳಿ, ಆದ್ರೂ ಅದ್ರ ಬಗ್ಗೆ ಹೆಚ್ಚು ಚಿಂತನೆ ಆಗ್ತಾ ಇಲ್ಲ. ಈ ರೀತಿ ದೇವಸ್ಥಾನದ ಕಾರ್ಯಕ್ರಮ ನಡೆದಂತ ಸಂದರ್ಭದೊಳಗ ಈ ಕಾರ್ಯಕ್ರಮ ಏನು ಏರ್ಪಾಡು ಮಾಡಿದಾರಲ್ಲ ಸಂಘಟಕರಿಗೆ, ಅವರಿಗೆ ನಾವು ಹಾರ್ದಿಕವಾದಂತಹ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ನಾವು ಬಹಳ ಜಾತ್ರೆ ಮಾಡ್ತೀವಿ, ಮಠ ಮಂದಿರಗಳದ್ದು ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ, ಅಧ್ಯಾತ್ಮ ಹೇಳ್ತೀವಿ, ಜನರನ್ನ ಸರಿದಾರಿಗೆ ತರ್ಬೇಕಂತೇಳಿ. ಆದ್ರೆ ಹೊಟ್ಟೆಗೆ ಅನ್ನ ಹಾಕ್ತಕ್ಕಂಥ ರೈತನ ಬಗ್ಗೆನೂ ಕೂಡ ಚಿಂತನೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾದಂತ ಅವಶ್ಯಕತೆ ಇದೆ ಅಂತ ನನಗೆ ಅನಿಸ್ತದೆ. ಹೀಗಾಗಿ ನಾವು ಈ ಸಂದರ್ಭದಲ್ಲಿ ನಾನು ಆ ಕಡೆ ಈ ಕಡೆ ಹೋಗೋದು ಬೇಡ ಅನಿಸ್ತದ. ನಾನು ಪೈಲ ಈಶ್ವರಪ್ಪ ಸಾಹೇಬ್ರಿಗೆ ವಿನಂತಿ ಮಾಡಿದೆ, ಇವತ್ತು ಸ್ವಾಮೀಜಿ ಅವರು ನೀವು ಇಬ್ಬರ ಅಟ್ರಾಕ್ಷನ್ ಇದ್ರಿ, ನೀವು ಮಾತಾಡಿದ ನಂತರ ನಮ್ದು ಯಾರು ಕೇಳೋರಿ, ದಯವಿಟ್ಟು ನಾನು ಮೊದಲು ಮಾತಾಡ್ತೀನಿ ಅಂದೆ. ಅವ್ರದ್ದೇನೋ ಅರ್ಜೆಂಟ್ ಅದ ಹೋಗ್ತಾನಂದ್ರು. ಆದ್ರೆ ಸ್ವಾಮೀಜಿ ಅವ್ರ ಮಾತುಗಳಿಗೇನೆ ನೀವು ಹೆಚ್ಚು ಕಾತುರದಿಂದ ಕಾದಿದ್ದೀರಿ. ಆದ್ರೂ ಕೂಡ ನನಗೆ ಮಾತಾಡಕ್ಕೆ ಹೇಳಿದಾಗ ಒಂದು ಎರಡು ಮಾತು ಹೇಳ್ಬೇಕಂತೇಳಿ ನಾನು ಕೂಡ ಇಲ್ಲಿ ನಿಂತಿದ್ದೇನೆ. ಯಾವ ಅನೇಕ ನಾವು ಹಿಂದೆ ನೋಡಿದೀವಿ, ಈಗಲೂ ಕೂಡ ಪರಂಪರೆ ಮುಂದುವರೆದ ರೈತನ ಆತ್ಮಹತ್ಯೆ ಪ್ರಕರಣಗಳು ನಿಂತಿಲ್ಲ ಇವತ್ತಿಗೂ ಕೂಡ. ಇಷ್ಟು ಕಾಲ ಬದಲಾದ್ರೂ ಕೂಡ ಬ್ಯಾಂಕುಗಳ ರಾಷ್ಟ್ರೀಕರಣ ಆಯಿತು, ರೈತನಿಗೆ ಅನೇಕ ಸವಲತ್ತುಗಳನ್ನು ಸರ್ಕಾರಗಳು ಕೊಟ್ಟು, ಆದ್ರೂ ಕೂಡ ರೈತರ ಆತ್ಮಹತ್ಯೆ ನಿಂತಿಲ್ಲ. ಯಾಕೆ ನಿಂತಿಲ್ಲ ಅಂತಂದ್ರೆ ಯಾರಿಗೆ ಆದ್ರೂ ಒಂದು ನಿಶ್ಚಿತವಾದಂತ ವರಮಾನ ಅದ. ನೌಕರಿ ಮಾಡೋವಾಗೆ ನೀವು ಒಂದ್ ತಾಸು ಹೆಚ್ಚರ ಮಾಡ್ರಿ, ಒಂದ್ ತಾಸು ಕಡಿಮೆ ಮಾಡ್ರಿ, ತಿಂಗಳ ಕಡೆಗೆ ಅವ್ನ ನೌಕರಿ ಪಗಾರ ಬಂದ್ಬಿಡ್ತದೆ. ಯಾವುದೋ ಉದ್ಯೋಗ ಮಾಡೋರಿಗೆ, ಹೋಟೆಲ್ ಮಾಡೋರು ಇರ್ಬೋದು, ಪಾನ್ ಶಾಪ್ ಹಾಕಿದವ್ರು ಇರ್ಬೋದು, ಉಳಿದವ್ರಿಗೆಲ್ಲಾನು ಕೂಡ ಮೊದಲ ನಿಶ್ಚಯ ಆಗಿಬಿಡ್ತದೆ, ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡತ್ತೀನಿ, ಮತ್ತೆ ಇದ್ರದ್ದು ವ್ಯಾಪಾರ ಎಷ್ಟಾಗ್ಬೋದು, ವಾಪಸ್ ಲಾಭ ಎಷ್ಟಾಗ್ಬೋದು ಅನ್ನೋದು ಮೊದಲ ನಿಶ್ಚಯ ಆಗಿಬಿಡ್ತದೆ. ಆದ್ರೆ ಅನಿಶ್ಚಿತವಾದಂತ ಬದುಕು ಬದುಕ್ತಕ್ಕಂಥ ಒಂದು ವೃತ್ತಿ ಯಾವ್ದಾದ್ರೂ ಇದ್ರೆ ಅದು ಕೃಷಿ. ಇದಕ್ಕೆ ನಿಶ್ಚಿತವಾದಂಥದ್ದು ಇಲ್ಲಿ ಯಾವತ್ತು ಪ್ರಕೃತಿಯನ್ನ ನಂಬಿ ಬದುಕಬೇಕು ನಾವು. ಮಳಿ ಆದ್ರ ಬೆಳಿ, ಅಕಸ್ಮಾತ್ ಮಳಿ ಆಗ್ಲಿಲ್ಲ ಅಂದ್ರೂ ಬೆಳೆ ಇಲ್ಲ, ಮಳಿ ಹೆಚ್ಚಾದ್ರೂ ನಮಗ್ ಬೆಳೆ ಇಲ್ಲ. ಒಂದ್ ವೇಳೆ ಮಳಿ ಸರಿಯಾಗಿ ಆಯ್ತಂದ್ರೂ ರೋಗ ರುಜಿ ಕಾಡಿದ್ವು ಅಂದ್ರೆ ನಮಗ್ ಬೆಳೆ ಇಲ್ಲ. ಅಥವಾ ಇದನ್ನೆಲ್ಲ ದಾಟಿ ರೋಗ ರುಜಿನ ದಾಟಿದ್ವು, ಮಳಿನೂ ಚಲೋ ಆಯ್ತು, ಬೆಳೆ ಸರಿಯಾಗಿ ಬಂದೈತೆ ಅಂದ್ರೂ ಮಾರ್ಕೆಟ್ನ್ಯಾಗ ಬೆಲೆ ಸಿಗ್ಲಿಲ್ಲ ಅಂದ್ರೂ ರೈತ ಹಾಳಾಗ್ತಾನೆ. ಈ ರೀತಿಯಾದಂತ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಇದ್ದಾಗ ಅವತ್ತಿನ ಸರ್ಕಾರ ಯಾಕೆ ರೈತರ ಆತ್ಮಹತ್ಯೆ ಆಗ್ತಾವ, ಇದನ್ನ ತಡಿಲಿಕ್ಕೆ ಏನ್ ಮಾಡ್ಬೇಕಂತ ಹೇಳಿ ಡಾಕ್ಟರ್ ಸ್ವಾಮಿನಾಥನ್ ಅವರನ್ನ ಅವ್ರ ನೇತೃತ್ವದೊಳಗೆ ಒಂದು ಕಮಿಟಿ ಮಾಡಿದ್ರು. ಕಮಿಟಿ ಮಾಡಿ ಡಾಕ್ಟರ್ ಸ್ವಾಮಿನಾಥನ್ ಇಡೀ ದೇಶ ತುಂಬಾ ಸುತ್ತಾದ್ರು. ಯಾವ್ಯಾವ ರೈತನ ಆತ್ಮಹತ್ಯೆ ಆಗಿದ್ದು ಅವರೆಲ್ಲರ ಮನೆಗಳಿಗೆ ಹೋದ್ರು. ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ ನಿಮ್ಮ ಯಜಮಾನ ಅಂತೇಳಿ ಕೇಳಿದಾಗ, ಒಬ್ಬ ರೈತ ತಾನು ತನ್ನ ಜಮೀನಿನಲ್ಲಿ ಬೆಳೆ ಬೆಳಿಲಿಕ್ಕೆ ಸಾಲ ಮಾಡಿ ಆ ಸಾಲವನ್ನ ಮುಟ್ಟಿಸಲಾರದೆ ಮಾನಕ್ಕಂಜಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ಎಲ್ಲ ಕಡೆ ಸಿಕ್ಕು. ಬೇರೆ ಏನೂ ಇಲ್ಲ. ಏನೋ ಅವ್ನು ಕುದುರೆ ಜೂಜು ಆಡಕ್ ಹೋಗಿದ್ದ ಇಲ್ಲ, ಅಥವಾ ಐಷಾರಾಮಿ ಬದುಕು ಬದುಕಲಿಕ್ಕೆ ಹೋಗಿದ್ದ ಇಲ್ಲ. ಅವನು ಗೌರವಯುತವಾಗಿ ಒಕ್ಕಲ್ತನ ನಡೆಸ್ಬೇಕಂದ್ರೆ ಸಾಲ ಮಾಡಿದ್ದ, ಆ ಸಾಲ ತೀರಿಸಲಾರ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡ ಅನ್ನುವಂಥ ವರದಿಗಳು ಬಂದು. ಹೀಗಾಗಿ ಎಲ್ಲವನ್ನ ಅಧ್ಯಯನ ಮಾಡಿ ಡಾಕ್ಟರ್ ಸ್ವಾಮಿನಾಥನ್ ಅವರು ಸರ್ಕಾರಕ್ಕೆ ವರದಿ ಕೊಟ್ಟರು. ಏನ್ ಕೊಟ್ರು ಅಂತಂದ್ರ, ಒಬ್ಬ ರೈತ ತನ್ನ ಜಮೀನಿನಲ್ಲಿ ಯಾವತ್ತು ಗಳೆ ಪ್ರಾರಂಭ ಮಾಡ್ತಾನೆ, ಆ ನೆಲ ಕಲ್ಟಿವೇಶನ್ ಯಾವಾಗ ಮಾಡ್ತಾನೆ, ಅವತ್ತಿಂದ ಹಿಡಿದು ಬೀಜ ಬಿತ್ತಿ ನೀರ್ ಹಾಸಿ ಕಳೆ ತೆಗೆದು ಅದಕ್ಕೇನ ಔಷಧ ಗೊಬ್ಬರ ಕೊಟ್ಟು ಅದನ್ನ ಕಟಾವು ಮಾಡಿ ಮಾರ್ಕೆಟಿಗೆ ತಂದು ಮಾರೋ ತನಕ ಏನ್ ಖರ್ಚಾಗ್ತದ, ಒಂದು 100 ರೂಪಾಯಿ ಖರ್ಚಾಗಿದ್ರ ಅವನ ಜೇಬಿಗೆ 150 ರೂಪಾಯಿ ಬರಬೇಕು. ಅವಾಗ ಆತ್ಮಹತ್ಯೆ ತಡಿಲಿಕ್ಕೆ ಸಾಧ್ಯದ ಇಲ್ಲ, ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಅವರು ವರದಿ ಕೊಟ್ಟರು. ಹೀಗಾಗಿ ಅವತ್ತಿನಿಂದ ಈ ರೈತರ ಬಗ್ಗೆ ಚಿಂತನೆಗಳು ಪ್ರಾರಂಭ ಆದವು. ಹೀಗಾಗಿ ನಾವು ಕೂಡ ಅನೇಕ ಜನ ನೋಡ್ತೀವಿ, ಇವತ್ತಿಲ್ಲಿ ಅನೇಕ ಬೆಳೆಗಳನ್ನು ತಂದು ಹಾಕಿದ್ದಾರೆ. ಸಕ್ಸಸ್ ಸ್ಟೋರಿನೂ ನಮ್ಮ ಎದುರುಗಡೆ ಇದಾವ, ಫೇಲ್ಯೂರ್ ಸ್ಟೋರಿನೂ ನಮ್ಮ ಎದುರುಗಡೆ ಇದಾವ. ಹಂಗಿದ್ರೆ ಅವ್ರು ಹೆಂಗ್ ಸಕ್ಸಸ್ ಆದ್ರು, ನಾವ್ಯಾಕೆ ಫೇಲ್ಯೂರ್ ಅದು, ನಾವ್ಯಾಕೆ ನುಕ್ಸಾನ್ ಅದು, ನಾವ್ಯಾಕೆ ಎಲ್ಲಿ ತಪ್ಪಿದ್ವು ಅನ್ನುವಂಥದ್ದು ಕೂಡ ಈ ರೀತಿ ಸೇರಿದಂತ ಸಂದರ್ಭದಲ್ಲಿ ಒಂದ್ಸಲ ಅವಲೋಕನ ಆಗ್ಬೇಕಾಗ್ತದೆ. ಸರ್ಕಾರ ಅನೇಕ ಸ್ಕೀಮ್ ಕೊಡ್ತದೆ, ಆದ್ರೆ ಸ್ಕೀಮ್ ಎಲ್ಲಿ ತನಕ ಬಂದ್ ಮುಟ್ಟಿದ್ವು ಅನ್ನುವಂಥದ್ದು ಪ್ರತಿಯೊಬ್ಬ ರೈತನ ಜವಾಬ್ದಾರಿ ಇದೆ, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗಳು ಜವಾಬ್ದಾರಿ ಇದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಜಾಗರಿ ಇಂಡಸ್ಟ್ರಿಗೆ, ನಮ್ಮ ಗಾಣದ ಅಲೆಮನೆಗಳಿದ್ದು ಮೊದಲು, ಇವತ್ತು ನಾವೆಲ್ಲ ಫ್ಯಾಕ್ಟ್ರಿ ಮೇಲೆ ಡಿಪೆಂಡ್ ಆಗಿದೆ. ಆ ಅಲೆಮನೆಗಳನ್ನ ಯಾರಾದ್ರೂ ಪ್ರಾರಂಭ ಮಾಡ್ತಿದ್ರ 30 ಲಕ್ಷ ರೂಪಾಯಿ ಅದಕ್ಕೆ ಬಜೆಟ್ ಕೊಟ್ಟರು. ಅದನ್ನ ಪ್ರಾರಂಭ ಮಾಡಿದ್ರೆ ಅದಕ್ಕೆ 15 ಲಕ್ಷ ರೂಪಾಯಿ ಸಬ್ಸಿಡಿ ಅಂತ ಹೇಳಿದ್ರು. PMFME scheme ಕೆಳಗಡೆ ನಮ್ಮ ಕೃಷಿ ಇಲಾಖೆ ಮತ್ತು ಹಾರ್ಟಿಕಲ್ಚರ್ ಇಲಾಖೆಯವರು ಇಲ್ಲಿದ್ದಾರೆ. PMFME scheme ಕೆಳಗಡೆ ನಮ್ಗ ಅದನ್ನ ಕೊಟ್ರು. ಮೊದಲು ನಾವೆಲ್ಲ ರೈತರು ಹಳ್ಳಿಯೊಳಗ ನಮ್ಮ ಗಾಣಿಗ ಸಮಾಜದವರು ಎಣ್ಣೆನ ತೆಗಿತಿದ್ರು ಮನೆಯೊಳಗೆ. ನಾವು ಎಣ್ಣೆ ತೆಗೆದು ಬಂದ್ ಮಾಡಿದೆವು. ಇವತ್ತು ಟಿವಿ ಒಳಗಿನ ಎಣ್ಣೆ ನೋಡ್ತೀವಿ ನಾವು, ಸಿಕ್ಕಾಪಟ್ಟೆ ಅಡ್ವರ್ಟೈಸ್ ಬಂದ್ಬಿಡ್ತದ. ನಮ್ಮ ಟಿವಿ ಒಳಗ ನಮ್ಮ ಮುಂದೆ ಅಡಿಗೆ ಮಾಡಿ ತೋರಿಸ್ತಾರ, ಅದ್ರಲ್ಲಿ ಎಣ್ಣೆಲೆ ಪುರಿ ಅಗದಿ ಬರಬರ ಉಬ್ತದ. ಎಣ್ಣೆ ಪ್ಯೂರಿಫೈ ಡಬಲ್ ಫಿಲ್ಟರ್ ಅಂತ ಹೇಳ್ತಾರೆ. ನಿಮ್ಮ ಹೃದಯವನ್ನ ಸ್ವಾಸ್ಥ್ಯ ಕಾಪಾಡಬೇಕಾದ್ರೆ ಇದೇ ಎಣ್ಣೆ ತಗೋರಿ ಅಂತ ಹೇಳ್ತಾರೆ. ಆದ್ರೆ ಎಲ್ಲರ ಮನ್ಯಾಗೂ ಹಾರ್ಟ್ ಪೇಷಂಟ್ ಅದಾವ. ಕಾರಣ ಏನಂದ್ರೆ ಕೆಮಿಕಲ್ ಮಿಕ್ಸ್ ಆದಂತ ಎಣ್ಣೆ. ನಾವು ಎಣ್ಣೆನೂ ತೆಗಿಯತಿಲ್ಲ, ನಾವು ಗಾಣನೂ ಮಾಡತ್ತಿಲ್ಲ.
ನಾವು ನಮ್ಮ ಬೆಳೆಯನ್ನ ಮೌಲ್ಯವರ್ಧನೆ ಮಾಡ್ಕೊಂಡ್ರೆ ಅದಕ್ಕೆ ಹೆಚ್ಚು ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಅದ ಅಂತೇಳಿ ಸಣ್ಣ ಸಣ್ಣ ಸ್ಕೀಮ್ಗಳನ್ನ ಇವತ್ತು ಸರ್ಕಾರ ಕೊಟ್ಟದ. ಗಾನಕ್ಕ 30 ಲಕ್ಷ ಇದ್ರೆ 15 ಲಕ್ಷ ರೂಪಾಯಿ ಸಬ್ಸಿಡಿ. ಅದ್ರೊಳಗೆ ಅನೇಕ ತೊಡಕು ಅದಾವ. ನಾನು ಅನೇಕ ಸಭೆ ತಗೊಂಡಾಗ ಅಧಿಕಾರಿಗಳಿಗೆ ಕೇಳ್ತಾ ಇರ್ತೀನಿ, ಏನ್ ತೊಡಕಂದ್ರ ನಾನು ಗಾನ ಕುಣಿಸ್ಬೇಕಂದ್ರ ನಿಮ್ದು ಏನೇ ಮಾಡ್ಕೊಡ್ರಿ ಅಂತಾರೆ ಜಮೀನ್. ನಾನು ಮೊನ್ನೆ ಅಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಪಂಚಾಯತ್ ಒಳಗೆ ಕೆಡಿಪಿ ಸಭೆ ನಡೀತು. ಆ ಕೆಡಿಪಿ ಸಭೆ ಒಳಗೆ ಹೇಳಿದೆ ನಾನು ಅಧಿಕಾರಿಗಳಿಗೆ, ಯಾವುದೇ ಒಬ್ಬ ರೈತ ತನ್ನ ಜಮೀನಿನಲ್ಲಿ 10%ರಷ್ಟು, 10 ಎಕರೆ ಜಮೀನು ಅಂದ್ರೆ 1 ಎಕರೆ ಏನ್ ಬೇಕಾದ್ ಮಾಡ್ಕೋಬಹುದು, ಯಾವ್ದು ಪರ್ಮಿಷನ್ ಅವಶ್ಯಕತೆ ಇಲ್ಲ, ಸರ್ಕಾರದ ರೂಲ್ಸ್ ಅದ, ಅದನ್ನ ನೆನಪು ಮಾಡ್ಕೊಡ್ರಿ ಅಂತ ಹೇಳಿದೆ ನಾನು. ನೀವು ಗೋಡೌನ್ ಕಟ್ಕೋಬಹುದು, ದನದ ಶೆಡ್ ಕಟ್ಕೋಬಹುದು, ನೀವು ಗಾನ ಹಾಕೋಬಹುದು, ಅದಕ್ಕೆ ಯಾರು ಪರ್ಮಿಷನ್ ಇಲ್ಲ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾದಂತ ಅಗತ್ಯ ಇಲ್ಲ, ಪಂಚಾಯತಿ ಟ್ಯಾಕ್ಸ್ ಸಹಿತ ಕಟ್ಟಬೇಕಾದಂತ ಅಗತ್ಯ ಇಲ್ಲ. ಹೀಗಾಗಿ ಎನ್ಎ ಇಲ್ಲದನ್ನ ಈ ರೀತಿಯಾದಂತಹ ಸ್ಕೀಮ್ಗಳನ್ನು ಕೊಡಬೇಕಾಗ್ತದೆ. ಇದನ್ನ ನಾವು ರೈತರು ಎಷ್ಟು ಮಂದಿ ತಿಳ್ಕೊತೀವಿ, ಅಧಿಕ ಚುನಾಯಿತ ಪ್ರತಿನಿಧಿಗಳು ಎಷ್ಟು ಮಂದಿ ತಿಳ್ಕೊತೀವಿ, ಅಧಿಕಾರಿಗಳು ಎಷ್ಟು ತಿಳ್ಕೊತೀವಿ ಅನ್ನೋದ್ರ ಮ್ಯಾಗ ಈ ಸ್ಕೀಮ್ ಮುಂದೆ ಹೋಗಿ ಮಂದಿ ಕೊಡ್ತದೆ. ಹೀಗಾಗಿ ಎರಡೂ ಬಾಜು ಚಿಂತನೆ ಆಗ್ಬೇಕಾಗಿದೆ. ಒಂದು ಕಡೆ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು, ಇನ್ನೊಂದು ಕಡೆ ರೈತರು. ನಮಗೇನ್ ಸ್ಕೀಮ್ ಅದಾವ, ಈ ಸ್ಕೀಮ್ ಅನ್ನು ನಾನು ಹೆಂಗ ಅಪ್ಲೈ ಮಾಡ್ಕೋಬಹುದು, ಎಲ್ಲಾನು ನಿಮ್ಗೆ ಸಿಗ್ತೈತೆ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸರ್ಕಾರಕ್ಕೆ ಒಂದು ಬಜೆಟ್ ಇರ್ತದೆ, ಈ ಬಜೆಟ್ ನೊಳಗೆ ಈ ವರ್ಷಕ್ಕೆ ಇಷ್ಟ ಬಜೆಟ್ ಅಂತ ಆ ಬಜೆಟ್ನಾಗ ಕೊಡ್ತಾರೆ. ಹೀಗಾಗಿ ಇಂಥ ಹಲವಾರು ಯೋಜನೆಗಳನ್ನ ತಿಳಿಯುವಂತ ಪ್ರಯತ್ನ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ನಮ್ಮ ಮಧ್ಯೆ ಆಗ್ಬೇಕಾಗ್ತದೆ. ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಇದ್ರ ಬಗ್ಗೆ ಹೆಚ್ಚು ಚಿಂತನೆ ಆಗೋದಿಲ್ಲ. ಇವತ್ತು ಸುದೈವದಿಂದ ಪೂಜ್ಯ ಸ್ವಾಮೀಜಿಯವರು ಬಂದಿದ್ದಾರೆ ಮತ್ತು ದೇವಸ್ಥಾನದ ಸಮಿತಿಯವರು ಕೂಡ ರೈತರ ಸಲುವಾಗಿ ಮತ್ತು ಸೈನಿಕರ ಸಲುವಾಗಿ ಎರಡು ಮಾತನಾಡುವಂತ ಒಂದು ಅವಕಾಶವನ್ನ ಇವತ್ತು ಇಟ್ಟಿದ್ದಾರೆ. ಹೀಗಾಗಿ ನಾನು ವಿನಂತಿ ಮಾಡೋದಿಷ್ಟ, ನಮ್ದೇನ್ ಜಮೀನದ, ನಮ್ ಜಮೀನೊಳಗ ಹೊಸ ಬದಲಾವಣೆಯ ಕೃಷಿ ಪದ್ಧತಿಯನ್ನ ಯಾವ ರೀತಿ ಮಾಡ್ಬೇಕಂತೇಳಿ ಅನೇಕ ಜನ ಮಾಡಿ ಸಕ್ಸಸ್ ಆದಂತವ್ರನ್ನ ಹೋಗಿ ನೋಡಿ ಬರುವುದು ನಮ್ಮ ಜವಾಬ್ದಾರಿ ಅದ. ಅವ್ರೇನ್ ಸಕ್ಸಸ್ ಆದ್ರು ಅಂತೇಳಿ ಅದನ್ನ ತಂದು ನಮ್ಮ ಜಮೀನೊಳಗ ಅಳವಡಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅದ. ನಾವು ಪೂರಾ ಅಗ್ರಿಕಲ್ಚರ್ ಮಾಡಿದ್ದು ಅಂದ್ರೆ ಸಕ್ಸಸ್ ಆಗ್ತಿದ್ದು. ಬಹುಶಃ ನಮ್ಮ ಮಂದಿ ಏನ್ ಮಾಡಕತ್ತೈತಿ ಅಂದ್ರ ಕೃಷಿ ಅನ್ನೋದನ್ನ ಸೈಡ್ ಇಟ್ಕೊಂಡ್ಬಿಟ್ರೆ ಅದನ್ನ ಮೇಜರ್ ಅನ್ಸ್ಕೊಂಡಿಲ್ಲ ಯಾರು. ಅದ್ರ ಜೋಡಿ ಜೋಡಿ ಮತ್ತೆ ಬ್ಯಾರೆನೇ ಮಾಡಕತ್ತಾರೆ. ಕೆಲವು ಮಂದಿ ರಾಜಕಾರಣ ಮಾಡೋದು, ಕೆಲವು ಮಂದಿ ಬಿಸ್ನೆಸ್ ಮಾಡೋದು, ಕೆಲವು ಮಂದಿ ಇನ್ನೇನೋ ಮಾಡೋದು ಮಾಡ್ಕೋತ ಹೋಗಿ ಕೃಷಿ ಹಿಂದುಳಿಯಾಕತೈತಿ. ನಮ್ ಕನೇರಿ ಸ್ವಾಮೀಜಿ ಅಂತವ್ರ ಕೃಷಿಯನ್ನ ಬಹಳ ಮಾದರಿಯಾಗಿ ಮಾಡ್ತಿರ್ಬೇಕಾದ್ರೆ ಪೂರ್ಣಾವಧಿ ನಾವು ಮಾಡೋರು ನಮ್ಗೆ ಯಾಕೆ ಫೇಲ್ ಆಗ್ತದ? ಹೀಗಾಗಿ ಅದ್ರ ಬಗ್ಗೆನೂ ಕೂಡ ಒಂದು ಚಿಂತನೆಯನ್ನ ಇವತ್ತು ಆಗ್ಬೇಕಾಗ್ಯದ. ಈ ಕೃಷಿ ಸಂಸ್ಥೆಯನ್ನ, ಕೃಷಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಬೇಕಾದಂತ ಅಗತ್ಯ ಅದ. ಅದ್ರ ಜೊತೆಗೆ ನೀವು ಸೈನಿಕರದು ಕೂಡ ಹೇಳಿದಿರಿ. ಇವತ್ತು ನಾಡು ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಾದ್ರೆ ಅವ್ರ ಕೊಡುಗೆನೂ ಬಹಳ ದೊಡ್ಡ ಪ್ರಮಾಣದೊಳಗದ. ನಾನು ರಾಜ್ಯಸಭಾ ಸದಸ್ಯನಾದ ನಂತರ ಅನೇಕ ಗಡಿ ಪ್ರದೇಶಕ್ಕೆ ಹೋಗಿ ಭೇಟಿ ಕೊಡುವಂತ ಒಂದು ಸಂದರ್ಭ ನನಗ ಪಾರ್ಲಿಮೆಂಟರಿ ಕಮಿಟಿಯಿಂದ ಸಿಕ್ತು. ಹೀಗಾಗಿ ಅಲ್ಲಿ ನೋಡಿದಾಗ ಬಹಳ ಗಂಭೀರವಾದಂತಹ ಸವಾಲು ಅವ್ರ ಎದುರುಗಡೆ ಅದಾವ. ನಾನು ಇತ್ತೀಚೆಗೆ ಅರುಣಾಚಲ ಪ್ರದೇಶಕ್ಕೆ ಹೋಗಿದ್ದೆ.
ಹೋದಾಗ ಅಲ್ಲಿ ಬಾರ್ಡರ್ ಅಲ್ಲಿಂದ ಬಹಳ ಅಂದ್ರೆ 28 ಕಿಲೋಮೀಟರ್. ನಾನು ಹೇಳಿದೆ, ಆ ಬಾರ್ಡರ್ದಾಗ ನಮ್ಮ ಸೈನಿಕರು ಏನ್ ಮಾಡ್ತಾರೆ, ಒಂದ್ಸಲ ಹೋಗಿ ಬರೋಣ ಅಂತೇಳಿ. ಅಲ್ಲಿ ಬ್ರಿಗೇಡಿಯರ್ ಹೇಳಿದ್ರು, ಇಲ್ಲ ಬ್ಯಾಡ್ರಿ, ಅಲ್ಲಿ ನೀವು ಹೋದ್ರೆ ಉಸಿರು ಕಟ್ ಆಗ್ತದ, ಉಸಿರಾಟಕ್ಕೆ ತೊಂದರೆ ಅದ, ಅಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಅದ, ಬ್ಯಾಡ ಅಂತೇಳಿ. ನಾನು ಹೇಳಿದೆ, ದಿನ ಅಲ್ಲೇ ಇರ್ತಾರ ಅವರು, ಒಂದ್ ದಿವ್ಸಕ್ಕೆ ಹೋಗಿ ಬರಕ್ಕೆ ಏನ್ ಸಹಾಯ ಇದಾಗೋದಿಲ್ಲ, ತೊಂದರೆ ಆಗೋದಿಲ್ಲ, ನಡ್ರಿ ಹೋಗೋಣ ಅಂತ ಹೋದ್ವಿ ನಾವು. ಅವ್ರು ಹೇಳಿದಂಗೆ ಉಸಿರಾಟಕ್ಕೆ ತೊಂದರೆನೂ ಆಯ್ತು, ಅದು ಬೇರೆ ವಿಷಯ. ಆದ್ರೆ ಎಷ್ಟು ಕೋಲ್ಡ್ ಇರ್ತದಲ್ಲ ಅಲ್ಲಿ, ಅಷ್ಟು ತಂಪಾದ ಪ್ರದೇಶದೊಳಗೂ ಕೆಲಸ ಮಾಡಬೇಕು. ಅಲ್ಲಿಂದ ತೆಗೆದವ್ರನ್ನ ಜೆರೂಸಲಮ್ಗೆ ಹಾಕ್ಬಿಡ್ತಾರೆ, ರಾಜಸ್ಥಾನ್. ಅಲ್ಲಿ ಸಿಕ್ಕಾಪಟ್ಟೆ ಹಾಟ್ ಪರಿಸ್ಥಿತಿ, ಒಂದ್ ಕಡೆ ಬಿಸಿ, ಒಂದ್ ಕಡೆ ಕೋಲ್ಡ್, ಎರಡು ಪರಿಸ್ಥಿತಿಗೆ ಒಗ್ಗತಕ್ಕಂತ ದೇಹದಾರ್ಢ್ಯತೆಯನ್ನ ನಮ್ಮ ಸೈನಿಕರು ಕಾಪಾಡ್ಕೊಳ್ಬೇಕಾಗ್ತದೆ. ಪ್ರತಿ ದಿವಸ ಜೀವ ಕೈಯಾಗ ಹಿಡ್ಕೊಂಡು ಕೆಲಸ ಮಾಡುವಂತ ಸ್ಥಿತಿ. ಪಕ್ಕದ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಚೀನಾ ಇರ್ಬೋದು, ಯಾರು ಯಾವಾಗ ಬರ್ತಾರ ಗೊತ್ತಿಲ್ಲ. ಎಂಟೆಂಟು ದಿವಸ ನೀವು ಪಹರಿ ಮಾಡಕ್ ಹೋಗ್ತಾರ ಅವ್ರು. ಅವ್ರ ಹೆಗಲ ಮ್ಯಾಗ ಎಲ್ಲಾ ಫುಡ್ ಇಟ್ಕೊಂಡು, ಅವ್ರ ಬಟ್ಟೆ ಬರೇ ಸಾಮಾನು ಏನದಾವ, ಎಂಟೆಂಟು ದಿವಸ ಹೋಗ್ಬಿಡ್ತಾರೆ. ನೆಟ್ವರ್ಕ್ ಇರುವುದಿಲ್ಲ. ವಾಪಸ್ ಬಂದ್ಮೇಲೆ ಇನ್ನೊಮ್ಮೆ ಹುಟ್ಟಿ ಬಂದಂಗ ಅವ್ರು. ಈ ರೀತಿಯಾದಂತ ಕೆಲಸವನ್ನ ಮಾಡಿದಂತ ಸೈನಿಕರನ್ನು ಕೂಡ ಇವತ್ತು ನೆನಪು ಮಾಡ್ಕೊಳ್ತಕ್ಕಂತ, ಅನ್ನ ಹಾಕಿದ ರೈತ ಮತ್ತು ದೇಶ ಕಾಯುವ ಸೈನಿಕ, ಈ ಎರಡನ್ನೂ ನೆನಪು ಮಾಡ್ಕೊಳ್ತಕ್ಕಂತ ಒಂದು ವೈಶಿಷ್ಟ್ಯಪೂರ್ಣವಾದಂತ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ. ಹೀಗಾಗಿ ಇಬ್ಬರಿಗೂ ಗೌರವವನ್ನು ಕೊಡ್ತಕ್ಕಂಥ ಮತ್ತು ಅವರ ಬದುಕನ್ನ ಇನ್ನಷ್ಟು ಗಟ್ಟಿ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡಿ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನ ಹೇಳಿ, ನನಗೂ ಕೂಡ ನಾಲ್ಕು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ದೇವಸ್ಥಾನದ ಎಲ್ಲ ಕಮಿಟಿಯ ಮತ್ತು ಪೂಜ್ಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹಿರಿಯರು ಕೃಷಿಕರ ಹೆಸರುಗಳನ್ನ ಈಗ ನಾನು ಹೇಳ್ತೇನೆ, ದಯವಿಟ್ಟು ಅವ್ರು ಬೇಗ ಬರಬೇಕು. ಮುಧೋಳದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕೃಷಿಕ ಶ್ರೀ ಶ್ರೀ.